Ravananinda Ramanatta, ನಮ್ಮೊಳಗಿನ ಪಯಣ. ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮ್ಮೊಂದಿಗೆ ಒಂದು ವಿಶೇಷ ವಿಚಾರ ಹಂಚಿಕೊಳ್ಳಲು ಬಯಸುತ್ತೇನೆ. Ramayanaನ ನಾವು ಎಲ್ಲರೂ ಕೇಳಿದ್ದೇವೆ, ಆದರೆ ಈ ಕಥೆಯನ್ನು ಕೇವಲ ಪುರಾಣ ಕಥೆಯಾಗಿ ಮಾತ್ರ ನೋಡದೆ ನಮ್ಮೊಳಗಿನ ಪಯಣವನ್ನು ನೋಡಿದರೆ ಎಷ್ಟು ಆಳವಾದ ಅರ್ಥ ಸಿಗುತ್ತದೆ ಗೊತ್ತಾ? Ravana ಮತ್ತು Rama ನಮ್ಮೊಳಗಿನ ಎರಡು ಮುಖಗಳಿದ್ದ ಹಾಗೆ. Rama ಸತ್ಯ, ಶಾಂತಿ, ಪ್ರೀತಿ ಮತ್ತು ದಯೆಯ ಪ್ರತೀಕ. ಆದರೆ Ravana ಅಹಂಕಾರ, ಕಾಮ, ಕೋಪ, ಆಸೆ, ದ್ವೇಷ ಈ ಎಲ್ಲ ನಕಾರಾತ್ಮಕ ಗುಣಗಳ ಪ್ರತೀಕ. ನಮ್ಮೊಳಗೆ ಈ ಇಬ್ಬರು ಇದ್ದಾರೆ. ಕೆಲವೊಮ್ಮೆ ನಾವು ರಾಮನಂತೆ ನಡೆದುಕೊಳ್ತೇವೆ, ಮತ್ತೆ ಕೆಲವೊಮ್ಮೆ ನಾವು ರಾವಣನಂತೆ ವರ್ತಿಸುತ್ತೇವೆ. ರಾವಣನ 10 ತಲೆಗಳ ಅರ್ಥ ಏನಂತಂತಂದರೆ, ಇದು ಕೇವಲ ದೈಹಿಕ ಲಕ್ಷಣ ಅಲ್ಲ, ಇದು ಒಂದು ಸಂಕೇತ. ಆ ಸಂಕೇತ ಏನು ಅಂತಂತಂದರೆ, 10 ತಲೆಗಳು ನಮ್ಮ 10 ದುರ್ಗುಣಗಳ ಸಮಾನ. ಕಾಮ, ಕೋಪ, ಲೋಭ, ಮೋಹ, ಮದ, ಮತ್ಸರ, ದ್ವೇಷ, ಅಹಂಕಾರ, ಭಯ ಮತ್ತು ಅಸೂಹೆ. ಇದು ರಾವಣನ 10 ತಲೆಗಳ ದುರ್ಗುಣಗಳನ್ನು ತೋರಿಸ್ಕೊಡುತ್ತೆ. ಈ ದುರ್ಗುಣಗಳು ನಮ್ಮೊಳಗಿನ ಸೀತೆಯನ್ನು, ಅಂದರೆ ನಮ್ಮ ಆತ್ಮದ ಶುದ್ಧತೆಯನ್ನು ಬಂಧಿಸ್ತವೆ. Ramayanaದಲ್ಲಿ Ravana ಮತ್ತು ರಾವಣ ನಡುವೆ ಯುದ್ಧ ಆಗುತ್ತೆ, ಇದೆಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ನಿಜವಾದ ಯುದ್ಧ ನಮ್ಮೊಳಗೆ ನಡೀತಾ ಇರುತ್ತೆ. ನಮ್ಮ ಉತ್ತಮ ಗುಣಗಳು ಮತ್ತು ಕೆಟ್ಟ ಗುಣಗಳ ನಡುವೆ ಪ್ರತಿದಿನ ಹೋರಾಟ ನಡೀತಾನೇ ಇರುತ್ತೆ. ಯಾವಾಗ ನಮ್ಮೊಳಗಿನ Rama ಗೆಲ್ತಾನೋ ಆಗ ಶಾಂತಿ, ಪ್ರೀತಿ, ಆನಂದ ತುಂಬಿ ಹರಿಯುತ್ತೆ. ಆದರೆ ಯಾವಾಗ Ravana ಮೇಲ್ಗೈ ಸಾಧಿಸ್ತಾನೋ ಆಗ ಅಹಂಕಾರ ಮತ್ತು ದುಃಖ ನಮ್ಮನ್ನು ಆವರಿಸುತ್ತೆ. ರಾಮನತ್ತ ಹೋಗೋದಂದರೆ ಸತ್ಯವನ್ನು ಆರಿಸುವುದು, ಪ್ರೀತಿಯನ್ನು ಬೆಳೆಸುವುದು, ದಯೆಯನ್ನು ಹೃದಯದಲ್ಲಿ ಉಳಿಸಿಕೊಳ್ಳೋದು. ಧ್ಯಾನ, ನಿಶಬ್ದತೆ ಮತ್ತು ಸರಳತೆ ಇವೇ ರಾಮನತ್ತ ಕರೆದೊಯ್ಯುವ ಮಾರ್ಗಗಳು. ಜೀವನವನ್ನು ತುಂಬ ಗಂಭೀರವಾಗಿ ತೆಗೆದುಕೊಳ್ಳದೆ ಆಟವನ್ನೇ ದೇವರ ಲೀಲೆಯಂತೆ ನೋಡುವುದು ರಾಮನ ಹತ್ತಿರ ಸಾಗುವ ಒಂದು ಮಾರ್ಗ. ಸ್ನೇಹಿತರೆ, ನಾವು ಎಲ್ಲರೂ ಈ ಪಯಣದಲ್ಲಿದ್ದೇವೆ. ಕೆಲವೊಮ್ಮೆ ನಮ್ಮೊಳಗಿನ Ravana ಎದ್ದು ಬರ್ತಾನೆ, ಆದರೆ ಅದನ್ನು ಜಯಿಸಿ ಮುಂದುವರಿಯುವುದು ಮುಖ್ಯ. ನಿಜವಾದ ವಿಜಯೋತ್ಸವ ದಸರಾ ಅಂದರೆ ನಮ್ಮೊಳಗಿನ ರಾವಣನನ್ನು ಸೋಲಿಸಿ ರಾಮನನ್ನು ಗೆಲ್ಲುವ ಕ್ಷಣ. ಈ ಕಥೆಯನ್ನು ಕೇಳುವ ಪ್ರತಿಯೊಬ್ಬರು ತಮ್ಮೊಳಗಿನ ರಾಮನತ್ತ ಒಂದು ಹೆಜ್ಜೆ ಮುಂದೆ ಇಡಲಿ ಅಂತ ಹಾರೈಸ್ತೇನೆ.
Rama Rama Hare Hare, Hare Rama Hare Rama, Rama Rama Hare Hare.